ಅನ್ಯಮತೀಯ ಯುವಕನೊಬ್ಬ ಅಪ್ರಾಪ್ತ ಬಾಲಕಿಗೆ ಕಿರುಕುಳ ನೀಡಿದ ಘಟನೆ ಪುತ್ತೂರು ನಗರದಲ್ಲಿ ಜನವರಿ ಇಪ್ಪತ್ತೇಳರ ತಡರಾತ್ರಿ ನಡೆದಿದೆ. ಕೃತ್ಯ ಎಸಗಿದ ಆರೋಪಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕಡಬ ಮೂಲದ ಶಾಕೀರ್ ವಶದಲ್ಲಿರುವ ವ್ಯಕ್ತಿ. ಪುತ್ತೂರು ಮೂಲದ ಅಪ್ರಾಪ್ತ ಬಾಲಕಿ ಕಂಬಳ ನೋಡಲು ತೆರಳುತ್ತಿದ್ದ ವೇಳೆ ದಾರಿ ಮಧ್ಯೆ ಆರೋಪಿ ದೌರ್ಜನ್ಯ ಎಸಗಿದ್ದಾನೆಂದು ಆರೋಪಿಸಲಾಗಿದೆ. ಆರೋಪಿಯನ್ನ ತಮ್ಮ ವಶಕ್ಕೆ ನೀಡಬೇಕೆಂದು ತಂಡವೊಂದು ಠಾಣೆಯ ಮುಂದೆ ಜಮಾಯಿಸಿತ್ತು. ಉದ್ರಿಕ್ತರನ್ನ ಪುತ್ತಿಲ ಪರಿವಾರದ ಸಂಸ್ಥಾಪಕ ಅರುಣ್ ಕುಮಾರ್ ಪುತ್ತಿಲ ಸಮಾಧಾನಗೊಳಿಸಿದರು. ಆರೋಪಿಯ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲಾಗಿದೆ.
ಈಗ ನಡೆದಿರುವಂತಹ ಘಟನೆ, ಶಾಕೀರ್ ಅನ್ನುವಂತಹ ಹುಡುಗ ಬಲಾತ್ಕಾರ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿರುವಂತದ್ದು ನಮಗೆಲ್ಲರಿಗೂ ಗೊತ್ತಿದೆ. ಈ ಹಿನ್ನೆಲೆಯಲ್ಲಿ ಅವನ ಈಗಾಗಲೇ ಆ ಹುಡುಗನ ಬಂಧನ ಆಗಿ ಅವ ಸ್ಟೇಷನ್ ಒಳಗಡೆ ಇದ್ದಾನೆ. ಪೋಸ್ಕೋ ಕಾಯ್ದೆ ಅಡಿಯಲ್ಲಿ ಅವನ ಮೇಲೆ ಕೇಸು ದಾಖಲಾಗುತ್ತೆ. ನೇರವಾಗಿ ಅವನನ್ನ ಜೈಲಿಗೆ ಕಳಿಸುವಂತಹ ವ್ಯವಸ್ಥೆ ಇಲಾಖೆಯ ಮುಖಾಂತರ ಆಗ್ತದೆ. ಅದಕ್ಕೋಸ್ಕರ ಯಾವುದೇ ರೀತಿಯ ಗೊಂದಲ ಯಾವುದೇ ರೀತಿಯ ಗೊಂದಲಗಳನ್ನ ಮಾಡಬಾರದು. ಇಲಾ ಇಲಾಖೆಯವರು ಇಲಾಖೆಯವರು ಪೋಸ್ಕೋ ಪ್ರಕರಣವನ್ನ ದಾಖಲು ಮಾಡಿ ಅವನನ್ನ ಆ ವ್ಯಕ್ತಿಯನ್ನ ಜೈಲಿಗೆ ಕಳಿಸುವಂತಹ ವ್ಯವಸ್ಥೆಯನ್ನು ಮಾಡ್ತಾರೆ. ಶಾಂತಿಯಿಂದ ಎಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕು ಅಂತ ವಿನಂತಿ ಮಾಡಿಕೊಳ್ಳುವಂತದ್ದು. ಇದರಲ್ಲಿ ಅವನ ರಕ್ಷಣೆಯನ್ನ ಮಾಡತಕ್ಕಂತ ಯಾರಿಗೂ ಕೂಡ ಅವಕಾಶವನ್ನು ನಾವು ಕೊಡುವುದಿಲ್ಲ. ಒಂದು ಹುಡುಗ ಜಾಮೀನಿಲ್ಲ, ಜಾಮೀನಿಲ್ಲ, ಜಾಮೀನಲ್ಲಿ ಸ್ಟೇಷನ್ ಅಲ್ಲಿ ಅದು ಕೊಡುವಂತ ವಿಷಯವೇ ಇಲ್ಲ. ನೇರವಾಗಿ ಜೈಲಿಗೆ ಆಗುವಂತದ್ದು. ನಮ್ಮ ಹುಡುಗಿಗೆ ಅನ್ಯಾಯವಾಗಿದ್ದನ್ನ ನಾವು ಸಹಿಸುವಂತಹ ವ್ಯವಸ್ಥೆ ಇಲ್ಲ. ಯಾವುದೇ ಕಾರಣಕ್ಕೂ ಕೂಡ ನಾವು ಅವರ ಜೊತೆಗೆ ನಿಲ್ಲುವಂತಹ ವ್ಯವಸ್ಥೆಯನ್ನು ಮಾಡ್ತೇವೆ. ಅದಕ್ಕೋಸ್ಕರ ದಯವಿಟ್ಟು ಇಲಾಖೆಯವರು ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳಿಗೆ ನಾವು ಸಹಕಾರವನ್ನು ಕೊಡಬೇಕು ಅನ್ನುವಂತ ವಿನಂತಿಯನ್ನು ಮಾಡ್ತಾ, ನೀವೆಲ್ಲರೂ ಕಂಬಳವನ್ನ ವೀಕ್ಷಣೆ ಮಾಡ್ಲಿಕ್ಕೆ ಬಂದಿದ್ದೀರಿ. ಎಲ್ಲರೂ ಕೂಡ ಕಂಬಳದಲ್ಲಿ ಪಾಲ್ಗೊಳ್ಬೇಕು ಮತ್ತು ಅವರವರ ಮನೆಗೆ ತೆರಳಬೇಕು ಅನ್ನತಕ್ಕಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಒಂದ್ ನಿಮಿಷ, ಒಂದ್ ನಿಮಿಷ. ನಾಳೆ ಎಲ್ಲಗೆ ನಮ್ಮ ದುಮ್ಮದ ಸೌಜನ್ಯ ಕಾಯರ ಬಲ್ಲಿ
ಅವಕಾಶ ಇಜ್ಜಿ.
ದಯಪಂಡ ದಯಪಂಡ ಇನ್ನೆ ಮುಕ್ಳು ಉಲೈ ಉಲೈ ಪಾಡ್ತೇವೆ ಎಲ್ಲ ಅಗ್ಲ ಇಂಪ್ಲೆಂಟ್ ಇಂಪ್ಲೆಂಟ್ ಇಂಪ್ಲೆಂಟ್ಸ್ ಬರ್ಪುಡು.
ನೇ ಒಂಜಿ ನೇ ಪೊಣ್ಣ
ಬುಕ್ಕರಿ ಬರ್ಪೆ ಆ ನಮ್ಮೆ ಬುಕ್ಕರಿ ಬರ್ಪೆ.
ಈರ್ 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 ಪನ್ಪುಣ ಪೂರ ಅರ್ಥ ಉಂಡು. ಪೊಣ್ಣಗ ಪ್ರಾಯ ಆತಿಜಿ, ಪೋಸ್ಕೋ ಪ್ರಕರಣ ಕೇಸು ದಾಖಲಾಪುಂಡು.
ಪ್ರಾಯ ಆತಿಜಿ.
ಆಯ್ ಜೈಲಿಗೆ ಹೋಗಬೆ ಸದ್ಯೊಡ ಜಾಮೀನು ಆಪುಜಿ.
ಸರಿ, ಅವು ನಮಕ್ಕೆಲ್ಲ ಇನ್ಫಾರ್ಮೇಶನ್ ನಮ್ಮ ಗ್ರೂಪ್ ಉಲ್ಲ ನಮ್ಮ
ಇನ್ನು ಇನಿಯೇ ಆಪುಂಡು.
ಎಲ್ಲ ಗೊತ್ತಾತಿಜಿಲ್ಲ. ಹಿಂದಿ ಈತತ್ತೆ ಬುಕ್ಕಳ ಜನ ಇಪ್ಪ ನಮ್ಮ ಆ ಅರ್ನನ ಜನ ನಾವೇ ಇಪ್ಪ.
ಜಾಮೀನು ತಿಕ್ಕುಜಿ, ಜಾಮೀನು ನೂತೆಗ್ ನೂತು ಜಾಮೀನು ತಿಕ್ಕುಜಿ, ಆನ್ ಜೈಲು ಮಾಡೋದು ಮಾಡ್ಬೇರು.
ಆ ಆತೆ.
ಅವು ನಿಖಿಲ್ದ ಪೂರ ಇಪ್ಪಾಡು.
ಅವೇ ಅಂದಟ್ಟು ಎಂಕ್ಲ ರಪ್ಪ ಎಂಕ್ಲ ಪೋದಾನ ಎಂಕ್ಲ ಪೊಂಜನಕ್ಲೆಗೆ ಒಂಚೂರು ಅನ್ಯಾಯ ಅಂಡಲ ಎಂಕ್ಲ
ಐಕ್ಯ ಐಕ್ಯತೆ ಐತೆ ಮಾತೆಲ್ಲ ಸೇರ್ಕೊಂಡು. ಒಯ್ಕಿಲ ನಿಖಿಲ್ ನಿಖಿಲಡ ಏರೆಟ್ಲ ಡೌಟ್ ಬೋಡ್ಚಿ. ಪೋಸ್ಕೋ ಪ್ರಕರಣ ಕೇಸ್ ದಾಖಲಾಪುಂಡು.
ಯಾರೇ ನಾವು ಅಣ್ಣ ಒಂದ್ ನಿಮಿಷ.
ಜಾಮೀನು ಆಪುಜಿ, ಜಾಮೀನು ಆಪುಜಿ ಎಂಕ್ಲುಳ್ಳತ. ಮಲ್ನಾಡ್ದ ಆಯೇ ಕಡಬದ ಕಡಬದ ಸಾಯ್ತಿ.
ನಿಖಿಲ್ ಫೋನ್ ಪೋಪೆರ್ ಸೀದಾ.